ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಮನೆಗಳಲ್ಲಿ ಹೆಣ್ಣು ಮಕ್ಕಳಿದ್ರೆ ಸಂಭ್ರಮ ಪಡುವಂಥವ್ರು ಒಂದಷ್ಟು ಜನ ಇದ್ದರೆ, ಇನ್ನೊಂದಷ್ಟು ಜನ ಹೆಂಗಪ್ಪ ಇವ್ರನ್ನ ದಡ ಮುಟ್ಸೋದು, ಮದುವೆ ಮಾಡಿ ಕೊಟ್ಬಿಟ್ರೆ ನಮ್ದು ಬಗೆಹರಿದು ಬಿಡುತ್ತಲ್ಲ, ಮದುವೆ ಯಾವಾಗಪ್ಪ, ಅಲ್ಲಿವರೆಗೂ ಇವ್ರನ್ನ ಕಾಪಾಡೋದು ಹೆಂಗಪ್ಪ ಅನ್ನೋ ಒಂದಷ್ಟು ಚಿಂತೆಯಲ್ಲಿ ಇರೋದನ್ನು ನಾವು ನೋಡಿದ್ದೀವಿ. ಇನ್ನು ಸಮಾಜದಲ್ಲಿ ಈ ಥರದ ಘಟನೆಗಳಾಗ್ಬಿಟ್ರೆ ಎಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯಲ್ಲೇ ಆಯಿತು ಅನ್ನೋ ರೀತಿಯಲ್ಲಿ ಒಂಥರ ಫೀಲ್ ಆಗ್ಬಿಡುತ್ತೆ ಹೆಣ್ಣು ಮಕ್ಕಳ ತಂದೆ ತಾಯಂದ್ರಿಗೆ. ಎಷ್ಟೆಲ್ಲ ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳು ನಡೀತಾ ಇರುತ್ತೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇರುತ್ತೆ. ಆದರೂ ಕೂಡ ನಮ್ಮ ಸಮಾಜದಲ್ಲಿ ಎಂತಹ ಕಾನೂನು, ಎಂತಹ ಬಿಗಿ ಬಂದರೂ ಕೂಡ ಒಂದಷ್ಟು ಜನ ಬದಲಾಗೋದಿಲ್ಲ, ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ತಾರೆ, ವಿಚಿತ್ರವಾಗಿ ಆಡ್ತಾರೆ. ಇವತ್ತಿನ ಈ ಸ್ಟೋರಿಯನ್ನು ನೋಡಿದರೆ ಒಂದು ಕ್ಷಣ ಈ ನ್ಯೂಸನ್ನು ಓದಿ ನನಗೆ ಬೆಚ್ಚಿ ಬೀಳೋ ರೀತಿಯಲ್ಲಿ ಆಗ್ಬಿಡ್ತು. ಈ ವ್ಯಕ್ತಿಯ ಹೆಸರು ರಾಹುಲ್ ಅಂತ. ಈತ ಹರಿಯಾಣ ಮೂಲದವನು, ಮೂಲತಃ ಹರಿಯಾಣ. ಆದರೆ ಈತ ಕೊನೆಯದಾಗಿ ಸಿಕ್ಕಿ ಬಿದ್ದಿದ್ದು ಗುಜರಾತ್ನಲ್ಲಿ. 30-35 ವರ್ಷ ವಯಸ್ಸಿನ ಈ ವ್ಯಕ್ತಿ ಸುಮಾರು 20-22 ಜನ ಹೆಣ್ಣು ಮಕ್ಕಳ ಮೇಲೆ ಈ ಥರದ ಲೈಂಗಿಕ ಕ್ರಿಯೆಗಳನ್ನು ಎಸಗಿದನಂತೆ, ಅತ್ಯಾಚಾರ ಮಾಡಿದನಂತೆ. ಅದೇ ಬರೀ ಅತ್ಯಾಚಾರ ಅಲ್ಲ, ಇವನ ಸ್ಟೋರಿ ಕೇಳಿದ್ರೆ ಬೆಚ್ಚಿ ಬೀಳಬೇಕು. ಈ ವ್ಯಕ್ತಿ ಸುಮಾರು 6 ರಾಜ್ಯಗಳಲ್ಲಿ ಈ ಥರದ ಕ್ರಿಯೆಗಳನ್ನು, ಈ ಥರದ ಅತ್ಯಾಚಾರವನ್ನ ಎಸಗಿದಾನೆ. ಅದರ ಜೊತೆಗೆ ಸುಮಾರು 6 ರಾಜ್ಯದ ಪೊಲೀಸ್ನವರು ಈ ವ್ಯಕ್ತಿಯನ್ನು ಹುಡುಕ್ತಾ ಇದ್ರು. ಯಾಕೆ ಸಿಕ್ಕಿರ್ಲಿಲ್ಲ ಅಂತಂದ್ರೆ, ಯಾವಾಗಲೂ ಟ್ರೈನಲ್ಲೇ ಚಲಿಸ್ತಾ ಇದ್ದ, ಒಂದು ಜಾಗದಲ್ಲಿ ಇರ್ತಾ ಇರಲಿಲ್ಲ, ಒಂದು ರಾಜ್ಯದಲ್ಲಿ ಇರ್ತಾ ಇರಲಿಲ್ಲ. ಒಂದ್ಸರಿ ಕರ್ನಾಟಕಕ್ಕೆ ಹೋದ್ರೆ ಒಂದ್ಸರಿ ಗುಜರಾತಿಗೆ ಹೋಗೋಣ, ಒಂದ್ಸರಿ ಹರಿಯಾಣಕ್ಕೆ ಹೋಗೋಣ, ಒಂದ್ಸರಿ ಕೇರಳಕ್ಕೆ ಹೋಗೋಣ, ಹೀಗೆ ಬೇರೆ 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 ಕಡೆಗಳಲ್ಲಿ ಚಲಿಸ್ತಾನೆ ಇರ್ತಾ ಇದ್ದ. ಹಾಗಾಗಿ ಹುಡುಕೋದು ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ಕೊನೆಯಲ್ಲಿ ಈ ವ್ಯಕ್ತಿ ಸಿಕ್ಕಿದ್ದು ಗುಜರಾತ್ನಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ. ಹೆಂಗೆ ಅಂತಂದ್ರೆ ಬರ್ಬರವಾಗಿ. ಸುಮಾರು 19 ವರ್ಷ ವಯಸ್ಸಿನ ಕಾಲೇಜ್ ಹುಡುಗ ಓದ್ತಕ್ಕಂಥ ಒಂದು ಹುಡುಗಿ ಟ್ಯೂಷನ್ ಹೋಗಿ ಬರ್ತಾ ಇರೋ ಸಂದರ್ಭದಲ್ಲಿ ಈತ ಅವಳನ್ನು ಕಿಡ್ನಾಪ್ ಮಾಡ್ತಾನೆ. ಕಿಡ್ನಾಪ್ ಮಾಡಿ ಸುಮಾರು ದೂರ ತಗೊಂಡು ಹೋಗಿ, ಕರ್ಕೊಂಡು ಹೋಗಿ, ಎಳ್ಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡ್ತಾನೆ. ಅತ್ಯಾಚಾರವನ್ನು ಮಾಡಿ ಆ ಹೆಣ್ಣು ಮಗಳ ಕೊಲೆಯನ್ನು ಕೂಡ ಮಾಡ್ತಾನೆ. ಅತ್ಯಾಚಾರ ಮಾಡಿ ಕೊಲೆಯನ್ನು ಕೂಡ ಮಾಡ್ತಾ ಇದ್ದ, ಬರೀ ಅತ್ಯಾಚಾರ ಮಾಡ್ತಾ ಇರಲಿಲ್ಲ. ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಿ ಏನ್ ಮಾಡ್ತಾನೆ ಈ ವ್ಯಕ್ತಿ, ಮತ್ತೆ ವಾಪಸ್ ಹೋಗ್ತಾನೆ. ಬೇಡ ಸಾಕು ಅನ್ಕೊಂಡು, ಸಾಕು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ಅಂತೇಳಿ ಮತ್ತೆ ಅಲ್ಲಿಂದ ವಾಪಸ್ ಹೋಗ್ತಾನೆ. ಆದ್ರೆ ಅವನಿಗೆ ಮತ್ತೆ ವಾಪಸ್ ಹೋಗೋ ಮನ್ಸಾಗಲ್ಲ. ಎಷ್ಟು ಕೀಳು ಮನಸ್ಸಿನ ಮನಸ್ಥಿತಿಯವರು ಇರ್ತಾರೆ ನೋಡಿ. ಮತ್ತೆ ವಾಪಸ್ ಬಂದು ಸುಮಾರು 2 ಗಂಟೆಗಳ ಕಾಲ ಸುಮಾರು ಸರಿ ಆ ಒಂದು ಹೆಣದ ಜೊತೆಗೆ ಅತ್ಯಾಚಾರವನ್ನು ಮಾಡಿದ್ದಾನೆ, ಲೈಂಗಿಕ ಕ್ರಿಯೆಯನ್ನು ನಡೆಸಿದ್ದಾನೆ. ಅಷ್ಟೊತ್ತಿಗೆ ಈ ವ್ಯಕ್ತಿಗೆ ಹಸಿವಾಗತ್ತೆ. ಅಲ್ಲೇ ಒಂದಷ್ಟು ದೂರದಲ್ಲಿ ಒಂದು ಅಂಗಡಿ ಇರುತ್ತೆ. ಆ ಅಂಗಡಿ ಹತ್ರ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಅಂತೇಳಿ ಹೋಗ್ತಾನೆ ಅಂಗಡಿ ಹತ್ರ. ಅಂಗಡಿ ಹತ್ರ ಹೋಗಿ ಒಂದಷ್ಟು ನೀರು ಕುಡ್ಕೊಂಡು, ಅಲ್ಲಿ ಜ್ಯೂಸ್ ಕುಡ್ಕೊಂಡು, ಅದು ಇದು ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಸುಮ್ಮನಿರೋದಿಲ್ಲ ಈ ವ್ಯಕ್ತಿ. ಮತ್ತೆ ಆ ಹೆಣದ ಜೊತೆಗೆ ಮತ್ತೆ ಲೈಂಗಿಕ ಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿ ವಾಪಸ್ ಹೆಣದ ಹತ್ರ ಬರ್ತಾನೆ. ಆದರೆ ಅಲ್ಲಿ ಪುಣ್ಯಕ್ಕೆ ಏನಾಗಿತ್ತು, ಜನ ಸೇರಿಬಿಟ್ಟಿದ್ರು ಹೆಣದ ಸುತ್ತ, ಆ ಹೆಣ್ಣು ಮಕ್ಕಳ ಸುತ್ತ ಜನ ಸೇರಿಬಿಟ್ಟಿದ್ರು. ಹಾಗಾಗಿ ಈ ವ್ಯಕ್ತಿಗೆ ಅಲ್ಲಿ ಮತ್ತೆ ಇನ್ನೊಂದು ಸಾರಿ ಹೋಗೋಕ್ಕಾಗಲ್ಲ, ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬಂದ್ಬಿಡ್ತಾನೆ ಈ ವ್ಯಕ್ತಿ. ಆದ್ರೆ ಅಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಪೊಲೀಸರಿಗೆ ಸಿಗುವಂಥದ್ದು ಅಂದ್ರೆ, ಆ ವ್ಯಕ್ತಿ ನಾನು ಮತ್ತೆ ವಾಪಸ್ ಬರ್ತೀನಿ, ಮತ್ತೆ ಈ ಹೆಣದ ಜೊತೆಗೆ ಮತ್ತೆ ಏನನ್ನೆಲ್ಲ ಮಾಡ್ಬೋದು ಅನ್ನೋ ಒಂದು ಪ್ಲಾನಿಂಗ್ ಅಲ್ಲಿ ತನ್ನ ಬ್ಯಾಗನ್ನು ಅಲ್ಲಿ ಬಿಟ್ಟು ಬಂದಿರ್ತಾನೆ. ತನ್ನ ಬ್ಯಾಗನ್ನು ಬಿಟ್ಟು ಬಂದು ಮತ್ತೆ ನಾನು ವಾಪಸ್ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮತ್ತೆ ವಾಪಸ್ ಬಂದಾಗ ಜನ ಸೇರ್ಕೊಂಡ್ಬಿಡ್ತಾರೆ. ಜನ ಸೇರ್ಕೊಂಡ್ಬಿಟ್ಟಾಗ ಅಲ್ಲಿ ಮತ್ತೆ ಅವನು ಆ ಬ್ಯಾಗನ್ನು ತಗೊಳಕ್ ಆಗೋದೇ ಇಲ್ಲ. ಹಾಗಾಗಿ ಏನ್ ಮಾಡ್ತಾನೆ, ಶೃಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಓಡ್ಲೇಬೇಕು ಅಂತ ಹೇಳಿ ಓಡೋಗ್ತಾನೆ. ಅಲ್ಲಿರುವಂತಹ ಬ್ಯಾಗು ಸಾಕಷ್ಟು ಕ್ಲೂ ಕೊಡುತ್ತೆ ಪೊಲೀಸ್ನವರಿಗೆ. ಅಲ್ಲಿಂದ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ. ಅವನು ಏನು ಆ ಹೆಣದ ಜೊತೆ ಆ ಹತ್ರದಲ್ಲಿದ್ದಾಗ ಏನು ಬಟ್ಟೆ ಹಾಕೊಂಡಿದ್ನಲ್ಲ, ಆ ಬಟ್ಟೆಯನ್ನು ಮತ್ತೆ ಅವ್ನು ಸ್ವಲ್ಪ ಕುಂಟ್ಕೊಂಡು ನಡೀತಾ ಇದ್ನಂತೆ. ಅದರ ಆಧಾರದ ಮೇಲೆ ಪೊಲೀಸ್ನವರು ಅವನನ್ನು ಟ್ರೇಸ್ ಮಾಡ್ತಾರೆ. ಸುಮಾರು 2000 CCTV ಫುಟೇಜ್ಗಳನ್ನು ಸ್ಕ್ಯಾನ್ ಮಾಡಿ ಅದರ ವಿಡಿಯೋಗಳನ್ನು ತೆಕ್ಕೊಂಡು ಅವನನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಆ ವ್ಯಕ್ತಿ ಸಿಗ್ತಾನೆ. ಸಿಕ್ಕ ನಂತರ ಅವನಿಗೆಲ್ಲ ಎನ್ಕ್ವೈರಿ ಮಾಡಿದಾಗ ಅವನು ಒಪ್ಕೊಳ್ತಾನೆ, ನಾನು ಮಾಡಿದ ನಿಜ ಅಂತ. ಈ ವ್ಯಕ್ತಿ ಈ ವಿಕಲಚೇತನರಿಗೆ ಅಂತೇಳಿ ಟ್ರೈನಲ್ಲಿ ಒಂದು ಬೋಗಿ ಸಪರೇಟ್ ಆಗಿರುತ್ತೆ. ಆ ಬೋಗಿನಲ್ಲೇ ಚಲಿಸ್ತಾ ಇದ್ದ. ಎಷ್ಟೋ ಸಾರಿ ಟ್ರೈನಲ್ಲೇ ಕೊಲೆಗಳನ್ನು ಮಾಡಿದ್ದಾನೆ ಈ ವ್ಯಕ್ತಿ. ಒಂದು ಸಿಗರೇಟ್ನ ವಿಚಾರಕ್ಕೆ ಟ್ರೈನಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೋ ಕೊಲೆ ಆಗಿದೆ ಅಂತೆ, ನಮ್ಮ ಕರ್ನಾಟಕಕ್ಕೂ ಬಂದು ಹೋಗಿದ್ದಾನೆ. ಹಿಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಚಾರಕ್ಕೆ ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು ಇವನ ಕೆಲಸ ಆಗಿತ್ತು. ನೋಡಿ, ನಮ್ಮ ಕಾನೂನಲ್ಲಿ ಎಷ್ಟೇ ಬದಲಾವಣೆಗಳಾದರೂ ಮಾನಸಿಕವಾಗಿ ಸ್ಥಿಮಿತ ಕಳ್ಕೊಂಡಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಗೆ ಏನು ಮಾಡೋದು ಹೇಳಿ? ಇಂಥವರಿಗೆ ಮರಣದಂಡನೆಯನ್ನ ಆದಷ್ಟು ಶೀಘ್ರವಾಗಿ ಕೊಟ್ಟುಬಿಡೋದು ತುಂಬಾ ಒಳ್ಳೆಯದು. ಇಂಥ ಮಾನಸಿಕವಾಗಿ ಸ್ಥಿಮಿತವನ್ನು ಕಳ್ಕೊಂಡಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಗೆ ತುಂಬಾ ಕಷ್ಟ. ಎಂತಹ ಕಾನೂನನ್ನು ರೂಪಿಸಿದ್ರು ಕೂಡ ಇವರಿಗೆ ಏನು ಬೆಲೆನೇ ಇರೋದಿಲ್ಲ ಆ ಕಾನೂನಿಗೆ. ಆದಷ್ಟು ಬೇಗ ಇಂಥ ವ್ಯಕ್ತಿಗಳನ್ನು ಹುಡುಕಿ ಹುಡುಕಿ ಹೆಕ್ಕಿ ತೆಗೆದು ನಮ್ಮ ಕಾನೂನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ನ್ಯಾಯವನ್ನು ಆದಷ್ಟು ಬೇಗ ನೀಡಬೇಕು, ಶಿಕ್ಷೆಯನ್ನು ತ್ವರಿತವಾಗಿ ಮಾಡಬೇಕು. ಇಲ್ಲ ಅಂತಂದ್ರೆ ಸುಮ್ಮನೆ 50 ವರ್ಷ ಜೈಲಲ್ಲಿ ಕೊಳೆಯೋದೇ ಆಗುತ್ತೆ. ಕೊನೆಗೆ ಯಾವುದೋ ಒಂದು ಕಾರಣ ಹಿಡ್ಕೊಂಡು ವಿಷಯ ಎಲ್ಲ ತಣ್ಣಗಾದ ಮೇಲೆ, ಜನ ಎಲ್ಲ ಮರ್ತೋದ ಮೇಲೆ ಹೊರಗಡೆ ಆಚೆ ಬರ್ತಾರೆ. ಆಚೆ ಬಂದ ಮೇಲೆ ಕೂಡ ಇಂಥವ್ರೇನು ಬದಲಾವಣೆ ಆಗೋದಿಲ್ಲ, ಮತ್ತೆ ತಿರ್ಗಾ ಇಂಥ ಕೆಲಸಗಳನ್ನೇ ಮಾಡೋದು. ಇದು ಈ ವ್ಯಕ್ತಿಯ ರಕ್ತ ಚರಿತ್ರೆ, ಕಾಮ ಚರಿತ್ರೆ, ಪೈಶಾಚಿಕ ಕೃತ್ಯದ ಮೃಗೀಯ ಚರಿತ್ರೆ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು, ನಮಸ್ಕಾರ ಕರ್ನಾಟಕ.